ದಿನೇಶ್ ಗುಂಡೂರಾವ್ ಅವರು, ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯ ಅವರು ಬರ್ತಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಪತ್ರಕರ್ತರು ಇದನ್ನ ದಯವಿಟ್ಟು ಯಾವ ನ್ಯೂಸ್ ಹಾಕ್ತಿರೋ ಬಿಡ್ತಿರೋ ಇದನ್ನಂತೂ ಹಾಕಿ. ಈ ಮೂರು ಜನ ಮಹನೀಯರು ಒಂದ್ ಮಾತು ಕೊಡ್ತಾರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಕೇವಲ ಮೂರೇ ತಿಂಗಳಲ್ಲಿ ದಿನಗೂಲಿ ನೌಕರನ್ನ ಕಾಯಂ ಮಾಡ್ತೀರಿ ಅಂತಾರೆ. ಯಾಕೆ ಸ್ವಾಮಿ ಮಾಡ್ಲಿಲ್ಲ ನೀವು? ತಾವು ಅಧಿಕಾರದಲ್ಲಿ ಇಲ್ವಾ? ಆಯ್ತು, ಇಪ್ಪತ್ನಾಲ್ಕು ಗಂಟೆ ಎರಡೂವರೆ ವರ್ಷ ಕಳೆದಾಯ್ತು. ಆದ್ರೆ ಅವರ ಆಫೀಸ್ಗಾಗಿರ್ಬೋದು, ಅವರ ಕಚೇರಿಗಾಗಿರ್ಬೋದು, ಪಿಟೋ ಕಾರ್ಡ್ಗಳು ಬೇಕಂತಂದ್ರೆ ಲಕ್ಷಾಂತರ ರೂಪಾಯಿ ಬಿಲ್ ಆಗಿರ್ತದೆ. ನಾನೇ ನೋಡಿದೆ, ಹಿಂಗೆ ನೋಡ್ತಾನೆ ಅವನು ಶಾಮನೂರ್ ಶಿವಶಂಕರಪ್ಪನವನು ಹಿರಿಯ ಹಿರಿಯರು, ಅವ್ರ ಬಗ್ಗೆ ಮಾತಾಡೋದು ನಾನು ಅಷ್ಟು ದೊಡ್ಡ ವ್ಯಕ್ತಿ ಅಲ್ಲ, ಆದ್ರೂ ಒಂದು ವಿಚಾರ ಹೇಳ್ತೀನಿ. ಅವ್ರಿಗೆ ಅನಾರೋಗ್ಯ ಆಗಿರುತ್ತೆ, ತಿಳ್ಕೊಂಡ್ಬಿಟ್ಟಿರ್ತಾರೆ. ಸರ್ಕಾರದಿಂದ ಬಿಲ್ ಕೊಟ್ಟಿರ್ತಾರೆ, ಎಂಬತ್ತಾರು ಲಕ್ಷದ ಇಪ್ಪತ್ತೇಳು ಸಾವಿರ ರೂಪಾಯಿ ಬಿಲ್ ಕೊಟ್ಟಿರ್ತಾರೆ. ಯಾರ ದುಡ್ಡು? ನಮ್ಮ ದುಡ್ಡು. ಯಾರಿಗೆ? ಶಾಮನೂರ್ ಶಿವಶಂಕರಪ್ಪನವ್ರಿಗೆ ಎಂಬತ್ತಾರು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಸರ್ಕಾರಿ ಬಿಲ್ ನಮ್ಮ ತೆರಿಗೆ ದುಡ್ಡು ಕಟ್ಟಿರ್ತಾರೆ. ಎಚ್ ಎಂ ರೇವಣ್ಣ ಅವರು, ಆ ಪಟ್ಟಿ ದೊಡ್ಡದಾಗಿದೆ, ಎಚ್ ಡಿ ರೇವಣ್ಣ ಅವರು ಸಹ ಇದ್ದಾರೆ, ಆ ಪಟ್ಟಿ ತೆಗೆದು ನೋಡ್ಬೋದು ನೀವು. ಕೋಟ್ಯಾಂತರ ರೂಪಾಯಿ ನಮ್ಮ ದುಡ್ಡು ಅವರು ಅವ್ರ ಸ್ವಂತ ಉಪಯೋಗ ಉಪಯೋಗಿಸ್ಕೊಂಡಿರ್ತಾರೆ. ನಮ್ಮ ಅಕ್ಕ ತಂಗಿ ಕೇಳ್ತಿರೋದೆಷ್ಟು? ಮೂವತ್ತಾರು ಸಾವಿರ ರೂಪಾಯಿ. ಇದನ್ನ ಹೆಚ್ಚು ಮಾಡೋದಕ್ಕೆ ಸರ್ಕಾರಕ್ಕೆ, ಈ ನಾಲಾಯಕ್ ಸರ್ಕಾರಕ್ಕೆ ಅವ್ರಿಗೆ ಬಜೆಟ್ ಅಲ್ಲ, ಯೋಗ್ಯತೆ ಯೋಗ್ಯತೆ ಇಲ್ಲ. ಬಡವರು ಪರ ನಿಲ್ಲೋದಕ್ಕೆ ಯೋಗ್ಯತೆನೇ ಇಲ್ಲ ಅವ್ರಿಗೆ. ಇನ್ನೊಬ್ಬರು ಮಹನೀಯರು ಅವಾಗಲೇ ನಮ್ಮ ಕಿಲ್ಲೋಳಿ ಸತೀಶ್ ಅವರು ಹೇಳ್ತಾ ಇದ್ರು ವಿಶ್ವಗುರು ಅಂತ. ಹೌದು ಸ್ವಾಮಿ, ನಾವು ಯಾವ್ದ್ರಲ್ಲಿ ವಿಶ್ವಗುರು ಹೇಳಿ? ನಮಗೂ ನನ್ನ ಭಾರತ ದೇಶ, ನನ್ನ ಭಾರತ ದೇಶ ವಿಶ್ವಗುರು ಆಗ್ಬೇಕಂತ ಆಸೆ ಇದೆ. ಯಾವ ಲೆಕ್ಕದಲ್ಲಿ ವಿಶ್ವಗುರು ಆಗ್ಬೇಕು? ಬಡವರ ಪರವಾಗಿ, ರೈತರ ಪರವಾಗಿ, ಕಾರ್ಮಿಕರ ಪರವಾಗಿ ಒಂದು ಕಲ್ಯಾಣ ಯೋಜನೆ ರೂಪಿಸಿ ಅವ್ರನ್ನ ಮುಂದೆ ತನ್ನಿ, ಅದು ವಿಶ್ವಗುರು ತಾಕತ್ತು. ಅದು ಬಿಟ್ಬಿಟ್ಟು ಸರ್ಕಾರಿ ಜಾಗವನ್ನ ಇನ್ಫೋಸಿಸ್ ಕೊಡ್ತೀರಿ ಬೆಂಗಳೂರಲ್ಲಿ. ಆ ಮುಖ್ಯಸ್ಥರು ಹೇಳ್ತಾರೆ, ನಾರಾಯಣ ಮೂರ್ತಿ ಅವರು, ಹನ್ನೆರಡು ಗಂಟೆ ದುಡಿದ್ರೆ ಏನೂ ಆಗಲ್ಲ ಅಂತ. ಯಾಕಪ್ಪ, ನೀನು ಕೊಟ್ಟಿರೋ ಜಾಗನ ಇನ್ನೂರು ಕೋಟಿಗೆ ಮಾಡ್ಕೊ ಇನ್ನೂರು ಕೋಟಿಗೆ ಮಾಡ್ಕೊಂಡಿದ್ದೆ ನೀನು. ನಾನು ಹೇಳ್ತಿರೋದಲ್ಲ, ಇದು ಪತ್ರಿಕೆಯಲ್ಲಿ ಬಂದಿದೆ, ಮೀಡಿಯಾದಲ್ಲಿ ಬಂದಿದೆ. ಸರ್ಕಾರಿ ಜಾಗನ ನೀವು ಇನ್ನೂರು ಕೋಟಿ ಮಾರ್ಕೊಂತೀರಿ ನೀನು ನಾರಾಯಣ ಮೂರ್ತಿ. ಅಲ್ಲೋ ಇಲ್ಲ ಅಲ್ಪ ಸ್ವಲ್ಪ ನೀವು ಸುಧಾಮೂರ್ತಿ ಬಂದ್ಬಿಟ್ಟು ಹುಡುಗ ಸ್ಕೂಲ್ ಕೊಟ್ಬಿಟ್ರೆ ಆ ಮಹಾದಾನಿಗಳು ಅಂತ ಹೆಸರು. ಅದೇ ನಮ್ಮ ನರೇಂದ್ರ ಮೋದಿ ಸಾಹೇಬರು ಇನ್ನೊಂದು ಹೇಳ್ತಾರೆ, ಏನದು, ನಮ್ಮ ದೇಶಕ್ಕೆ ಈ ಮಹಾತ್ಮ ಗಾಂಧಿ ನರೇಗಾ ಯೋಜನೆಗಳು, ನಿಮಗೆ ಏನಾದರೂ ಯೋಗ್ಯತೆ ಇದ್ದರೆ ನರೇಂದ್ರ ಮೋದಿ ಅವರೇ ಒಂದು ಹೊಸ ಯೋಜನೆ ರೂಪಿಸಿ. ಯಾರೋ ಹುಟ್ಟಾಕಿದ ಮಗುಗೆ ನೀವೇನ್ರಿ ಹೆಸರು ಬದಲಾವಣೆ ಮಾಡೋದು? ಏನದು V B G V B G Ramji ಅಂತೆ. ಏನು ವಿ ಬಿ ಜಿ ರಾಮ್ಜಿ ಅಂದ್ರೆ? ವಿಕಸಿತ ಭಾರತ್ ರೋಜ್ಗಾರ್ ಅಜೀವಕ ಗ್ಯಾರಂಟಿ ಸ್ಕೀಮ್ ಅಂತೆ. ಅಜೀವಕ ಅಂದ್ರೆ ಏನ್ ಗೊತ್ತಾ ತಮಗೆ?
ಆರನೇ ಶತಮಾನದಲ್ಲಿ ಮಹಾವೀರರ ಕಾಲದಲ್ಲಿ ಭಿಕ್ಷಾಟನೆ ಮಾಡ್ತಾ ಇದ್ರು, ಅವ್ರನ್ನ ಅಜೀವಿಕರು ಅಂತ ಇದ್ರು. ಅದನ್ನ ಭಿಕ್ಷಾಟನೆ, ಕೂಲಿ ಕಾರ್ಮಿಕರು ಭಿಕ್ಷಾಟನೆಗಾರರ, ಕೂಲಿ ಕಾರ್ಮಿಕ ಭಿಕ್ಷಾಟನೆಗಾರರ. ತಮ್ಮ ಒಂದು ಎಲ್ಲಾ ನಾಯಕರು ಮಾತಾಡ್ತೀರಿ ಚುನಾವಣೆಗಳಲ್ಲಿ, ಅದಕ್ಕೆ ಹೇಳೋದು ಧರ್ಮದ ಹೆಸರಲ್ಲಿ ತಮ್ಮ ಮತ ಮಾಡ್ಕೋಬೇಡ್ರಿ. ನಮ್ಮ ಪರವಾಗಿ ಯಾರು ನಿಲ್ತಾರೆ, ಯಾವ್ದೋ ಪಕ್ಷ ಆಗಿರ್ಬೋದು, ನಮ್ಮ ಪರವಾಗಿ, ಬಡವರ ಪರವಾಗಿ, ರೈತರ ಪರವಾಗಿ ಯಾವ ನಾಯಕ ನಿಲ್ತಾನೆ, ಅದು ಯಾವುದೇ ಪಕ್ಷ ಆಗಿರ್ಬೋದು, ಆ ಪಕ್ಷಕ್ಕೆ ಮತ ಕೊಡ್ಬೇಕು ನಾವು. ಅದಾದ್ಮೇಲೆ ಈಗ ಸಬ್ಜೆಕ್ಟ್ ತುಂಬಾ ದೊಡ್ಡದಾಗಿ ಇದಾಗಲೂ ಶಂಕರ್ ಹೇಳ್ತಾ ಇದ್ರು. ಗೋಮಾಳ ಮುಳಬಾಗಲ್ ತಾಲೂಕಿನಲ್ಲಿ ನೂರಾರು ಎಕರೆ ಗೋಮಾಳ ಇದೆ. ಆ ಗೋಮಾಳ ತಾಲೂಕು ಆಡಳಿತ, ಜಿಲ್ಲಾಡಳಿತ ಯಾರಿಗೆ ಮಂಜೂರು ಮಾಡಬೇಕು? ಇಲ್ಲಿರೋ ಬಡವರಿಗೆ ಮಂಜೂರು ಮಾಡಬೇಕು. ಇಲ್ಲಿ ಏನಾಗ್ತದೆ, ಬೇರೆ ಸಂದ್ರ ಪಂಚಾಯತಿಯಲ್ಲಿ ಎಲ್ಲಾ ದಾಖಲೆಗಳಿದೆ. ಅದ್ರ ಬಗ್ಗೆ ಮೊನ್ನೆ ತಹಸೀಲ್ದಾರ್ ಅವ್ರು ಕೇಳಿಸ್ಕೋಬೇಕು ಈ ವಿಚಾರನ. ತಾವು ಗಾರ್ಡ್ ನಿಲ್ದೆ ನಿದ್ದೆಯಲ್ಲಿದ್ರು, ತಮ್ಮ ಕಿವಿ ಈ ಕಡೆ ಕೊಟ್ಟು ಕೇಳಿಸ್ಕೋಬೇಕು. ಯಾರ್ಯಾರು ಶಾಮೀಲಾಗಿದ್ದಾರೆ, ಎಷ್ಟು ಕೋಟ್ಯಾಂತರ ರೂಪಾಯಿಗೆ ಡೀಲ್ ಆಗಿದೆ, ಎಲ್ಲಾ ದಾಖಲೆಗಳಿದೆ. ಮುಂದಿನ ದಿನದಲ್ಲಿ ಆ ವಿಚಾರ ಇಲ್ಲೇ ನಾವು ಮಾತಾಡ್ತೀರಿ, ಸ್ಟ್ರೈಕು ಮಾಡ್ತೀರಿ. ಈ ಒಂದು ಕಾರ್ಯಕ್ರಮ ಇರೋದು ನಮ್ಮ ಅಕ್ಕ ತಂಗಿರ ಪರವಾಗಿ. ಹಾಗಾಗಿ ನಮ್ಮ ಅಕ್ಕ ತಂಗಿರ ಒಂದು ಹೋರಾಟ ಏನಿದೆ, ಅವ್ರ ಹೋರಾಟಕ್ಕೆ ಒಂದು ಜಯ ಸಿಗ್ಲಿ. ಈ ಕಂಚಿನ ಕಿವಿ ಎನ್ ಎಚ್ ಆರ್ ಸರ್ಕಾರಗಳು, ಅದು ಕೇಂದ್ರ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಎರಡೂ ಸರ್ಕಾರಗಳು ಈಗಲಾದ್ರೂ ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ನಮ್ಮ ಅಕ್ಕ ತಂಗಿರನ್ನ ಕಾಯಂ ಮಾಡ್ರಪ್ಪ. ಇದೇ ನಮ್ಮ ಬೇಡಿಕೆ. ಜೈ ಹಿಂದ್, ಜೈ ಭಾರತ್.